Hi students, welcome to Anu Educational Channel. ಆರನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಗಣಿತದಲ್ಲಿ ವಿನ್ಯಾಸಗಳು. ಈ ವಿಡಿಯೋದಲ್ಲಿ ನಾವು ಅಧ್ಯಾಯ ಒಂದು ಗಣಿತದಲ್ಲಿ ವಿನ್ಯಾಸಗಳು ಪಾಠದ ಒಂದರಿಂದ ನಾಲ್ಕನೇ ಪೇಜಿನಲ್ಲಿ ಕೇಳಲಾಗಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಈಗ ಮೊದಲನೆಯದಾಗಿ ಪೇಜ್ ನಂಬರ್ ಎರಡರಲ್ಲಿ ಕಂಡುಹಿಡಿಯಿರಿ ಎಂದು ಕೊಟ್ಟಿದ್ದಾರೆ. ಎರಡು ಪ್ರಶ್ನೆಗಳು. ಪ್ರಶ್ನೆ ನಂಬರ್ ಒಂದು, ನಮ್ಮ ದೈನಂದಿನ ಜೀವನದಲ್ಲಿ ಗಣಿತವು ನಮಗೆ ಸಹಾಯ ಮಾಡುವ ಇತರೆ ಉದಾಹರಣೆಗಳನ್ನು ನೀವು ಯೋಚಿಸಬಲ್ಲಿರಾ? ಈಗ ನಾವು ಉತ್ತರವನ್ನು ಬರೆದಿದ್ದೇವೆ. ಉತ್ತರ ಹೌದು, ನಮ್ಮ ದೈನಂದಿನ ಜೀವನದಲ್ಲಿ ಗಣಿತ ಸಂದರ್ಭಗಳಲ್ಲಿ ಉಪಯುಕ್ತವಾಗಿದೆ. ಇಲ್ಲಿ ಗಣಿತ ಅನೇಕ ಸಂದರ್ಭಗಳಲ್ಲಿ ಉಪಯುಕ್ತವಾಗಿದೆ ಎಂದು ಬರೆದುಕೊಳ್ಳಿ. ಕೆಲವು ಉದಾಹರಣೆಗಳು. ಮೊದಲನೇ ಉದಾಹರಣೆ ಖರೀದಿ ಮತ್ತು ಮಾರಾಟ. ನಾವು ಅಂಗಡಿಯಲ್ಲಿ ವಸ್ತುಗಳನ್ನು ಖರೀದಿಸುವಾಗ, ಹಣದ ಲೆಕ್ಕಾಚಾರ ಮಾಡುವಾಗ ಗಣಿತ ಸಹಾಯ ಮಾಡುತ್ತದೆ. ಉದಾಹರಣೆ ಎರಡು, ಅಡುಗೆ. ಅಡುಗೆ ಮಾಡುವಾಗ ಗಾತ್ರ, ಪ್ರಮಾಣ, ಪ್ರಮಾಣಮಾನಗಳನ್ನು ಲೆಕ್ಕ ಹಾಕುವಾಗ ಗಣಿತ ಅಗತ್ಯವಿದೆ. ಉದಾಹರಣೆ ಮೂರು, ಸಮಯ ನಿರ್ವಹಣೆ. ದಿನಚರಿ ರೂಪಿಸುವಾಗ ಸಮಯದ ಲೆಕ್ಕಾಚಾರಕ್ಕೆ ಗಣಿತ ಅಗತ್ಯ. ಉದಾಹರಣೆ ನಾಲ್ಕು, ಬ್ಯಾಂಕ್ ವ್ಯವಹಾರಗಳು. ಬ್ಯಾಂಕ್ನಲ್ಲಿ ಹಣ ಜಮೆ ಅಥವಾ ತೆಗೆದುಕೊಳ್ಳುವಾಗ ಬಡ್ಡಿ ಲೆಕ್ಕಾಚಾರಕ್ಕೆ ಗಣಿತ ಸಹಾಯಕವಾಗಿದೆ. ಯಾತಾಯಾತ ಎಂದು ಕೊಡಲಾಗಿದೆ. ದೂರ, ವೇಗ ಮತ್ತು ಸಮಯವನ್ನು ಲೆಕ್ಕ ಹಾಕಲು ಗಣಿತ ಉಪಯೋಗಿಸಲಾಗುತ್ತದೆ. ಆರನೆಯದಾಗಿ ಬಜೆಟ್ ತಯಾರಿ. ಕುಟುಂಬದ ಆದಾಯ ಮತ್ತು ಖರ್ಚನ್ನು ಲೆಕ್ಕ ಹಾಕಿ ಬಜೆಟ್ ತಯಾರಿಸಲು ಗಣಿತವು ಉಪಯುಕ್ತವಾಗಿದೆ. ನೀವು ಇವುಗಳಲ್ಲಿ ಯಾವುದೇ ಉದಾಹರಣೆಗಳನ್ನು ಬೇಕಾದರೂ ಬರೆದುಕೊಳ್ಳಬಹುದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ನಂಬರ್ ಎರಡು, ಮನುಕುಲದ ಮುನ್ನಡೆಗೆ ಗಣಿತವು ಹೇಗೆ ಸಹಾಯ ಮಾಡಿದೆ? ನೀವು ಇಂತಹ ಉದಾಹರಣೆಗಳ ಬಗ್ಗೆ ಯೋಚಿಸಬಹುದು. ವೈಜ್ಞಾನಿಕ ಪ್ರಯೋಗಗಳನ್ನು ಕೈಗೊಳ್ಳುವುದು, ನಮ್ಮ ಆರ್ಥಿಕತೆ ಮತ್ತು ಪ್ರಜಾಪ್ರಭುತ್ವವನ್ನು ನಡೆಸುವುದು, ಸೇತುವೆಗಳು, ಮನೆಗಳು ಅಥವಾ ಇತರ ಸಂಕೀರ್ಣ ವಿನ್ಯಾಸಗಳನ್ನು ನಿರ್ಮಿಸುವುದು, ಟಿವಿಗಳು, ಮೊಬೈಲ್ ಫೋನ್ಗಳು, ಕಂಪ್ಯೂಟರ್ಗಳು, ಬೈಸಿಕಲ್ಗಳು, ರೈಲುಗಳು, ಕಾರುಗಳು, ವಿಮಾನಗಳು, ಕ್ಯಾಲೆಂಡರ್ಗಳು, ಗಡಿಯಾರಗಳು ಇತ್ಯಾದಿಗಳ ತಯಾರಿಕೆ ಎಂದು ಕೊಟ್ಟಿದ್ದಾರೆ. ಈಗ ನಾವು ಮನುಕುಲದ ಮುನ್ನಡೆಗೆ ಗಣಿತವು ಹೇಗೆ ಸಹಾಯ ಮಾಡಿದೆ ಎಂಬುದಕ್ಕೆ ಉತ್ತರಿಸೋಣ. ಉತ್ತರ, ಗಣಿತವು ಮನುಷ್ಯರ ಮುನ್ನಡೆಯಲ್ಲಿ ಬಹುಮಟ್ಟಿಗೆ ಸಹಾಯ ಮಾಡಿದೆ. ವೈಜ್ಞಾನಿಕ ಪ್ರಯೋಗಗಳನ್ನು, ಸಂಶೋಧನೆಗಳನ್ನು ಮತ್ತು ಹೊಸ ಆವಿಷ್ಕಾರಗಳನ್ನು ಮಾಡಲು ಗಣಿತವಿಲ್ಲದೆ ಸಾಧ್ಯವಿಲ್ಲ. ಅದು ನಾವು ಬದುಕುತ್ತಿರುವ ವಿಶ್ವದ ಕಾರ್ಯವೈಖರಿಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಉದಾಹರಣೆಗೆ ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಗಳು, ಮನೆ ನಿರ್ಮಾಣ, ಸೇತುವೆಗಳು, television, mobile phone, computer, bicycle, ರೈಲು, ಕಾರುಗಳು, ವಿಮಾನಗಳು, ಉಪಗ್ರಹಗಳು. ವಿಜ್ಞಾನ ಮತ್ತು ಖಗೋಳಶಾಸ್ತ್ರದಲ್ಲಿ ಗಣಿತದ ಉಪಯೋಗ ಬಹಳ ಮಹತ್ವಪೂರ್ಣವಾಗಿದೆ. ಪೇಜ್ ನಂಬರ್ ಎರಡರಲ್ಲಿ ಕೊಡಲಾದ ಎರಡು ಪ್ರಶ್ನೆಗಳಿಗೆ ನಾವು ಉತ್ತರಿಸಿದ್ದೇವೆ. ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ಒಂದು ಕೋಷ್ಟಕವನ್ನು ಕೊಡಲಾಗಿದೆ ಸಂಖ್ಯಾ ಶ್ರೇಣಿಗಳ ಉದಾಹರಣೆಯಾಗಿ. ಇಲ್ಲಿ ನಾವು ಕೋಷ್ಟಕವನ್ನು ನೋಡಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಈಗ ನಾವು ಪ್ರಶ್ನೆಗಳನ್ನು ನೋಡೋಣ.
ಕಂಡುಹಿಡಿಯಿರಿ ಎಂದು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ಕೋಷ್ಟಕ ಒಂದರಲ್ಲಿ ಪ್ರತಿ ಶ್ರೇಣಿಯ ವಿನ್ಯಾಸವನ್ನು ನೀವು ಗುರುತಿಸಬಲ್ಲಿರಾ? ಇಲ್ಲಿ ಕೋಷ್ಟಕ ಒಂದನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಕೋಷ್ಟಕ ಒಂದರ ಚಿತ್ರವನ್ನು ನಾವು ಕೆಳಗೆ ತೋರಿಸಿದ್ದೇವೆ. ಈಗ ಮೊದಲನೆಯದಾಗಿ ಮೊದಲನೇ ಸಾಲಿನಲ್ಲಿ ಎಲ್ಲ ಒಂದುಗಳು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಒಂದು ಸಂಖ್ಯೆ ಇದೆ. ಎರಡನೇ ಸಾಲಿನಲ್ಲಿ ಎಣಿಕೆ ಸಂಖ್ಯೆಗಳು ಎಂದು ಕೊಟ್ಟಿದ್ದಾರೆ. ಅಂದರೆ ನಾವು ಪ್ರತಿನಿತ್ಯದಲ್ಲಿ ಎಣಿಸುವಂತಹ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಈ ರೀತಿಯ ಸಂಖ್ಯೆಗಳು. ಮುಂದಿನ ಸಂಖ್ಯೆಗಳು ಬೆಸ ಸಂಖ್ಯೆಗಳು. ಇಲ್ಲಿ ನೀವು ಬೆಸ ಸಂಖ್ಯೆಗಳು ಮತ್ತು ಸಮಸಂಖ್ಯೆಗಳನ್ನು ಹಿಂದಿನ ತರಗತಿಗಳಲ್ಲಿ ಕಲಿತಿದ್ದೀರಿ. ಬೆಸ ಸಂಖ್ಯೆಗಳು ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು. ಸಮಸಂಖ್ಯೆಗಳು ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು. ತ್ರಿಕೋನೀಯ ಸಂಖ್ಯೆಗಳು. ತ್ರಿಕೋನೀಯ ಸಂಖ್ಯೆಗಳು ಎಂದರೆ ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೆಂಟು. ವರ್ಗ ಸಂಖ್ಯೆಗಳು ಒಂದರಿಂದ ನಲವತ್ತೊಂಬತ್ತರ ತನಕ ಬರೆದಿದ್ದಾರೆ. ಘನ ಸಂಖ್ಯೆಗಳು ಒಂದರಿಂದ ಎರಡು ನೂರ ಹದಿನಾರು. ವಿರಹಾಂಕ ಸಂಖ್ಯೆಗಳು ಒಂದರಿಂದ ಇಪ್ಪತ್ತೊಂದರವರೆಗೆ ಬರೆಯಲಾಗಿದೆ. ಎರಡರ ಘಾತಗಳು ಮತ್ತು ಮೂರರ ಘಾತಗಳು ಎಂದು ಕೊಟ್ಟಿದ್ದಾರೆ. ಈಗ ನಾವು ಉತ್ತರವನ್ನು ನೋಡೋಣ. ಮೊದಲನೆಯದಾಗಿ ಎಲ್ಲ ಒಂದುಗಳು. ವಿನ್ಯಾಸ ಇಲ್ಲಿ ಪ್ರತಿಯೊಂದು ಸಂಖ್ಯೆ ಒಂದು ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಮುಂದಿನ ಸಂಖ್ಯೆಯನ್ನು ಬರೆಯುವಾಗ ಒಂದು ಎಂದೇ ಬರೆಯಬೇಕು. ಎರಡನೆಯದಾಗಿ ಎಣಿಕೆ ಸಂಖ್ಯೆಗಳು. ಇಲ್ಲಿ ವಿನ್ಯಾಸ ಪ್ರತಿ ಬಾರಿ ಒಂದರ ಹೆಚ್ಚಳ. ಇಲ್ಲಿ ನೀವು ಎಣಿಕೆ ಸಂಖ್ಯೆಗಳನ್ನು ನೋಡಿದಾಗ ಪ್ರತಿ ಬಾರಿ ಒಂದನ್ನು ಕೂಡಿಸುತ್ತಾ ಹೋದಂತೆ ಮುಂದಿನ ಸಂಖ್ಯೆಗಳು ನಮಗೆ ಲಭ್ಯವಾಗುತ್ತವೆ. ಬೆಸ ಸಂಖ್ಯೆಗಳು ವಿನ್ಯಾಸ ಪ್ರತಿ ಬಾರಿ ಎರಡರ ಹೆಚ್ಚಳ. ಅಂದರೆ ನಾವು ಒಂದು ಸಂಖ್ಯೆಗೆ ಎರಡನ್ನು ಕೂಡಿಸಿದಾಗ ಮುಂದಿನ ಬೆಸ ಸಂಖ್ಯೆ ನಮಗೆ ಲಭ್ಯವಾಗುತ್ತದೆ. ನಾಲ್ಕನೆಯದಾಗಿ ಸಮಸಂಖ್ಯೆಗಳು ಪ್ರತಿ ಬಾರಿ ಎರಡರ ಹೆಚ್ಚಳ. ಇಲ್ಲೂ ಕೂಡ ನಾವು ಒಂದು ಸಮಸಂಖ್ಯೆಗೆ ಮತ್ತು ಎರಡನ್ನು ಕೂಡಿಸಿದಾಗ ನಾವು ಮತ್ತೊಂದು ಸಮಸಂಖ್ಯೆಯನ್ನು ಪಡೆಯಬಹುದಾಗಿದೆ. ತ್ರಿಕೋನೀಯ ಸಂಖ್ಯೆಗಳು ವಿನ್ಯಾಸ ಮೊದಲನೇ ಸಂಖ್ಯೆ ಒಂದರ ನಂತರ ಎರಡು, ಮೂರು, ನಾಲ್ಕು ಸೇರಿಸಿ ಹೋಗುವುದು ಎಂದು ಕೊಟ್ಟಿದ್ದಾರೆ. ಅಂದರೆ ಒಂದಕ್ಕೆ ನಾವು ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ಕೂಡಿಸುತ್ತಾ ಹೋಗಬೇಕು. ಅಂದರೆ ಇಲ್ಲಿ ಒಂದಕ್ಕೆ ಎರಡನ್ನು ಕೂಡಿಸಿದಾಗ ಮೂರು ಬರುತ್ತದೆ. ಈಗ ನಾವು ಒಂದು, ಎರಡು, ಮೂರು ಈ ಮೂರು ಸಂಖ್ಯೆಗಳನ್ನು ಕೂಡಿಸಿದಾಗ ಆರು ಬರುತ್ತದೆ. ಮುಂದಿನ ಸಂಖ್ಯೆಗಾಗಿ ಒಂದು, ಎರಡು, ಮೂರು, ನಾಲ್ಕು ಈ ನಾಲ್ಕು ಸಂಖ್ಯೆಗಳನ್ನು ಕೂಡಿಸಬೇಕು. ಆಗ ನಮಗೆ ಹತ್ತು ಬರುತ್ತದೆ. ಇವು ತ್ರಿಕೋನೀಯ ಸಂಖ್ಯೆಗಳಾಗಿದ್ದಾವೆ. ವರ್ಗಗಳು ವಿನ್ಯಾಸ ಕ್ರಮವಾಗಿ ಒಂದರ ಸ್ಕ್ವೇರ್, ಎರಡರ ಸ್ಕ್ವೇರ್, ಮೂರರ ಸ್ಕ್ವೇರ್ ಎಂದು ಕೊಡಲಾಗಿದೆ. ಅಂದರೆ ಇಲ್ಲಿ ವರ್ಗ ಸಂಖ್ಯೆಗಳು ಒಂದೊಂದ್ಲೆ ಒಂದು, ಎರಡೆರಡಲೆ ನಾಲ್ಕು, ಮೂರು ಮೂರಲೆ ಒಂಬತ್ತು ಇವು ವರ್ಗ ಸಂಖ್ಯೆಗಳಾಗಿದ್ದಾವೆ. ಈಗ ಘನ ಸಂಖ್ಯೆಗಳು ಘನಗಳು ವಿನ್ಯಾಸ ಕ್ರಮವಾಗಿ ಒಂದರ ಕ್ಯೂಬ್, ಎರಡರ ಕ್ಯೂಬ್, ಮೂರರ ಕ್ಯೂಬ್ ಎಂದು ಕೊಡಲಾಗಿದೆ.
ಒಂದರ ಕ್ಯೂಬ್ ಎಂದರೆ ಒಂದು, ಎರಡರ ಕ್ಯೂಬ್ ಎಂದರೆ ಇಲ್ಲಿ ಎರಡನ್ನು ಮೂರು ಬಾರಿ ಗುಣಿಸಬೇಕು. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು ಬರುತ್ತದೆ. ಮೂರರ ಕ್ಯೂಬ್ ಮಾಡಿದಾಗ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಇವು ಘನ ಸಂಖ್ಯೆಗಳಾಗುತ್ತವೆ. ವಿರಹಂಕ ಶ್ರೇಣಿ ವಿನ್ಯಾಸ ಹಿಂದಿನ ಎರಡು ಸಂಖ್ಯೆಗಳನ್ನು ಸೇರಿಸಿ ಎಂದು ಕೊಡಲಾಗಿದೆ. ಇಲ್ಲಿ ವಿರಹಂಕ ಶ್ರೇಣಿ ಎಂದರೆ ಹಿಂದಿನ ಸಂಖ್ಯೆಯನ್ನು ಸೇರಿಸಿ ನಾವು ಕೂಡಿಸುತ್ತಾ ಹೋದಂತೆ ಮುಂದಿನ ಸಂಖ್ಯೆಗಳನ್ನು ಪಡೆಯುವುದು. ಇಲ್ಲಿ ಕೋಷ್ಟಕದಲ್ಲಿ ಗಮನಿಸಿ, ಒಂದು ಇದೆ, ಮುಂದಿನ ಸಂಖ್ಯೆ ಎರಡು ಎಂದು ಕೊಡಲಾಗಿದೆ. ಅಂದರೆ ನಾವು ಒಂದಕ್ಕೆ ಒಂದನ್ನು ಕೂಡಿಸಿದಾಗ ಎರಡು ಬಂದಿದೆ. ಇಲ್ಲಿ ಮೂರನೇ ಸಂಖ್ಯೆ ಮೂರು ಇದೆ, ಅಂದರೆ ಇಲ್ಲಿ ಒಂದಕ್ಕೆ ಎರಡನ್ನು ಕೂಡಿಸಿದ್ದೇವೆ, ಒಂದು ಪ್ಲಸ್ ಎರಡು ಮೂರು ಬಂದಿದೆ. ಮುಂದಿನ ಅಂಕಿ ಐದು ಎಂದು ಕೊಟ್ಟಿದ್ದಾರೆ. ಈಗ ನಾವು ಹಿಂದಿನ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. ಹಿಂದಿನ ಎರಡು ಸಂಖ್ಯೆಗಳು ಮೂರು ಮತ್ತು ಎರಡು ಆಗಿದೆ. ಮೂರಕ್ಕೆ ಎರಡನ್ನು ಕೂಡಿಸಿದಾಗ ಐದು ಬಂತು. ಐದರ ಮುಂದಿನ ಸಂಖ್ಯೆ ಎಂಟು ಕೊಟ್ಟಿದ್ದಾರೆ, ಅಂದರೆ ನಾವು ಐದು ಮತ್ತು ಮೂರನ್ನು ಕೂಡಿಸಿದಾಗ ಎಂಟು ಬಂದಿದೆ. ಇವು ವಿರಹಂಕ ಸಂಖ್ಯೆಗಳು. ನಂತರ ಎರಡರ ಘಾತ ವಿನ್ಯಾಸ, ಎರಡರ ಘಾತ ಸೊನ್ನೆ, ಎರಡರ ಘಾತ ಒಂದು, ಎರಡರ ಘಾತ ಎರಡು ಈ ರೀತಿಯಾಗಿ ಕೊಡಲಾಗಿದೆ. ಮೂರರ ಘಾತ ಎಂದರೆ ವಿನ್ಯಾಸ ಮೂರರ ಘಾತ ಸೊನ್ನೆ, ಮೂರರ ಘಾತ ಒಂದು, ಮೂರರ ಘಾತ ಎರಡು ಈ ರೀತಿಯಾಗಿ ಕೊಡಲಾಗಿದೆ. ಅಂದರೆ ಘಾತ ಸಂಖ್ಯೆಗಳು ಇಲ್ಲಿ ಎರಡರ ಘಾತವಾಗಿ ಒಂದು, ಎರಡು, ನಾಲ್ಕು, ಎಂಟು ಈ ರೀತಿಯ ಸಂಖ್ಯೆಗಳು ಬಂದಿದ್ದವು. ಮೂರರ ಘಾತಗಳಾಗಿ ಒಂದು, ಮೂರು, ಒಂಬತ್ತು ಈ ರೀತಿಯಾಗಿ ಕೋಷ್ಟಕದಲ್ಲಿ ಕೊಟ್ಟಿದ್ದಾರೆ. ನೀವು ಉತ್ತರವನ್ನು ಇದೇ ರೀತಿಯಾಗಿ ಬರೆದುಕೊಳ್ಳಿ. ಪ್ರಶ್ನೆ ನಂಬರ್ ಎರಡು, ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ ಒಂದರ ಪ್ರತಿ ಶ್ರೇಣಿಯನ್ನು ಅದರ ಮುಂದಿನ ಮೂರು ಸಂಖ್ಯೆಗಳೊಂದಿಗೆ ಪುನಃ ಬರೆಯಿರಿ. ಪ್ರತಿ ಶ್ರೇಣಿಯಲ್ಲಿ ಮುಂದಿನ ಸಂಖ್ಯೆಗಳನ್ನು ರೂಪಿಸುವ ನಿಯಮವೇನು ಎಂಬುದನ್ನು ನಿಮ್ಮದೇ ಪದಗಳಲ್ಲಿ ಬರೆಯಿರಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಕೋಷ್ಟಕದಲ್ಲಿರುವ ಸಂಖ್ಯೆಯ ಮುಂದಿನ ಮೂರು ಸಂಖ್ಯೆಗಳನ್ನು ಬರೆಯೋಣ. ಮೊದಲನೆಯದಾಗಿ ಎಲ್ಲ ಒಂದುಗಳು. ಇಲ್ಲಿ ಎಲ್ಲ ಒಂದು ಸಂಖ್ಯೆಗಳನ್ನು ಕೊಡಲಾಗಿತ್ತು. ಮುಂದೂ ಕೂಡ ನಾವು ಒಂದು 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 ಎಂದೇ ಬರೆದಿದ್ದೇವೆ. ಎಣಿಕೆ ಸಂಖ್ಯೆಗಳಲ್ಲಿ ಒಂದರಿಂದ ಏಳರ ತನಕ ಸಂಖ್ಯೆಗಳನ್ನು ಕೋಷ್ಟಕ ಒಂದರಲ್ಲಿ ಕೊಟ್ಟಿದ್ದಾರೆ. ಮುಂದಿನ ಸಂಖ್ಯೆಗಳು ಎಂಟು, ಒಂಬತ್ತು, ಹತ್ತು. ಬೆಸ ಸಂಖ್ಯೆಗಳು ಒಂದರಿಂದ ಹದಿಮೂರರ ತನಕ ಕೊಟ್ಟಿದ್ದಾರೆ. ಮುಂದಿನ ಸಂಖ್ಯೆಗಳನ್ನು ಮಾಡುವಾಗ ನಾವು ಎರಡೆರಡು ಅಂಕಿಗಳನ್ನು ಕೂಡಿಸಬೇಕು. ಆದ್ದರಿಂದ ಹದಿಮೂರಕ್ಕೆ ಎರಡನ್ನು ಕೂಡಿಸಿದಾಗ ಹದಿನೈದು ಬಂದಿದೆ. ಹದಿನೈದಕ್ಕೆ ಎರಡನ್ನು ಕೂಡಿಸಿದಾಗ ಹದಿನೇಳು, ಹದಿನೇಳಕ್ಕೆ ಎರಡನ್ನು ಕೂಡಿಸಿದಾಗ ಹತ್ತೊಂಬತ್ತು ಬಂದಿದೆ. ಸಮ ಸಂಖ್ಯೆಗಳಲ್ಲಿ ಎರಡರಿಂದ ಹದಿನಾಲ್ಕರವರೆಗೆ ಅವರು ಕೋಷ್ಟಕದಲ್ಲಿ ಕೊಟ್ಟಿದ್ದಾರೆ. ಮುಂದಿನ ಸಂಖ್ಯೆ ಹದಿನಾಲ್ಕಕ್ಕೆ ನಾವು ಎರಡನ್ನು ಕೂಡಿಸಿದಾಗ ಹದಿನಾರು ಬಂತು. ಹದಿನಾರಕ್ಕೆ ಎರಡನ್ನು ಕೂಡಿಸಿದಾಗ ಹದಿನೆಂಟು, ಹದಿನೆಂಟಕ್ಕೆ ಎರಡನ್ನು ಕೂಡಿಸಿದಾಗ ಇಪ್ಪತ್ತು ಬಂದಿದೆ. ತ್ರಿಕೋನೀಯ ಸಂಖ್ಯೆಗಳು ಇಲ್ಲಿ ಒಂದರಿಂದ ಇಪ್ಪತ್ತೆಂಟರವರೆಗೆ ಕೊಟ್ಟಿದ್ದಾರೆ. ಮುಂದಿನ ಮೂರು ತ್ರಿಕೋನೀಯ ಸಂಖ್ಯೆಗಳು ಮೂವತ್ತಾರು, ನಲವತ್ತೈದು ಮತ್ತು ಐವತ್ತೈದು. ವರ್ಗಗಳು ಒಂದರಿಂದ ನಲವತ್ತೊಂಬತ್ತರವರೆಗೆ ಕೊಟ್ಟಿದ್ದಾರೆ. ಮುಂದಿನ ಮೂರು ವರ್ಗ ಸಂಖ್ಯೆಗಳು ಅರವತ್ನಾಲ್ಕು, ಎಂಬತ್ತೊಂದು, ನೂರು. ಇಲ್ಲಿ ನೀವು ವರ್ಗ ಸಂಖ್ಯೆಗಳು ಎಂದರೆ ಒಂದೊಂದ್ಲೆ ಒಂದು, ಎರಡೆರಡ್ಲೆ ನಾಲ್ಕು ಈ ರೀತಿಯಾಗಿ ಮಾಡಿದ ಸಂಖ್ಯೆಗಳು. ಇಲ್ಲಿ ನಲವತ್ತೊಂಬತ್ತು ಇದೆ. ನಲವತ್ತೊಂಬತ್ತು ಎಂದರೆ ಇದು ಏಳರ ವರ್ಗ.
ನಾವು ಅರವತ್ನಾಲ್ಕನ್ನು ಎಂಟರ ವರ್ಗವಾಗಿ ಬರೆದಿದ್ದೇವೆ. ಅಂದರೆ ಎಂಟೆಂಟ್ಲೆ ಅರವತ್ನಾಲ್ಕು, ಎಂಟರ ನಂತರದ ಸಂಖ್ಯೆ ಒಂಬತ್ತು ಇದೆ, ಒಂಬೊಂಬತ್ತಲೆ ಎಂಬತ್ತೊಂದು, ಮುಂದಿನ ಸಂಖ್ಯೆ ಹತ್ತು, ಹತ್ತತ್ತಲೆ ನೂರು. ಆದ್ದರಿಂದ ಇಲ್ಲಿ ಅರವತ್ನಾಲ್ಕು, ಎಂಬತ್ತೊಂದು, ನೂರು ಎಂದು ಬರೆದಿದ್ದೇವೆ. ಮುಂದಿನ ಸಂಖ್ಯೆಗಳು ಘನ ಸಂಖ್ಯೆಗಳು, ಅಂದರೆ ಒಂದು ಸಂಖ್ಯೆಯನ್ನು ಮೂರು ಬಾರಿ ಗುಣಿಸಬೇಕು. ಇಲ್ಲಿ ಒಂದರಿಂದ ಎರಡು ನೂರ ಹದಿನಾರರವರೆಗೆ ಕೊಟ್ಟಿದ್ದಾರೆ, ಅಂದರೆ ಒಂದರಿಂದ ಆರರವರೆಗೆ ಘನ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈಗ ಏಳರ ಘನ ಅಂದರೆ ಏಳನ್ನು ಮೂರು ಬಾರಿ ಗುಣಿಸಿದಾಗ ಮೂರು ನೂರ ನಲವತ್ತ್ಮೂರು ಬರುತ್ತದೆ. ನಂತರ ಎಂಟನ್ನು ಮೂರು ಬಾರಿ ಗುಣಿಸಿದಾಗ ಐದು ನೂರ ಹನ್ನೆರಡು, ಒಂಬತ್ತನ್ನು ಮೂರು ಬಾರಿ ಗುಣಿಸಿದಾಗ ಏಳು ನೂರ ಇಪ್ಪತ್ತೊಂಬತ್ತು ಬರುತ್ತಿದೆ. ಇಲ್ಲಿ ವಿರಹಾಂಕ ಸಂಖ್ಯೆಗಳು, ವಿರಹಾಂಕ ಸಂಖ್ಯೆಗಳನ್ನು ನಾವು ಹಿಂದೆ ಚರ್ಚಿಸಿದ್ದೇವೆ. ಹಿಂದಿನ ಎರಡು ಸಂಖ್ಯೆಗಳನ್ನು ಕೂಡಿಸಿ ಮುಂದಿನ ಸಂಖ್ಯೆಯನ್ನು ರಚಿಸುವುದು. ಈಗ ನಾವು ವಿರಹಾಂಕ ಶ್ರೇಣಿಯ ಮೂರು ಅಂಕಿಗಳನ್ನು ಬರೆಯೋಣ. ಇಲ್ಲಿ ಮೂರು ಸಂಖ್ಯೆಗಳನ್ನು ಬರೆಯುವಾಗ ಹಿಂದಿನ ಎರಡು ಸಂಖ್ಯೆ ಹದಿಮೂರು ಮತ್ತು ಇಪ್ಪತ್ತೊಂದು ಇದೆ. ಹದಿಮೂರಕ್ಕೆ ಇಪ್ಪತ್ತೊಂದನ್ನು ಕೂಡಿಸಿದಾಗ ಮೂವತ್ತ್ನಾಲ್ಕು ಬಂತು. ಇಪ್ಪತ್ತೊಂದಕ್ಕೆ ಮೂವತ್ತ್ನಾಲ್ಕನ್ನು ಕೂಡಿಸಬೇಕು, ಐವತ್ತೈದು ಬಂದಿದೆ. ಮೂವತ್ತ್ನಾಲ್ಕಕ್ಕೆ ಐವತ್ತೈದನ್ನು ಕೂಡಿಸಿದಾಗ ಎಂಬತ್ತೊಂಬತ್ತು ಬಂದಿದೆ. ಇವು ವಿರಹಾಂಕ ಶ್ರೇಣಿ. ಎರಡರ ಘಾತಗಳು ಒಂದರಿಂದ ಅರವತ್ನಾಲ್ಕರವರೆಗೆ ಕೊಟ್ಟಿದ್ದಾರೆ. ಮುಂದಿನ ಘಾತ ಸಂಖ್ಯೆಗಳು ಒಂದು ನೂರ ಇಪ್ಪತ್ತೆಂಟು, ಎರಡು ನೂರ ಐವತ್ತಾರು, ಐದು ನೂರ ಹನ್ನೆರಡು. ಅಂದರೆ ಇಲ್ಲಿ ಎರಡರ ಘಾತ ಸೊನ್ನೆ ಎಂದರೆ ಒಂದು, ಎರಡರ ಘಾತ ಒಂದು ಎಂದರೆ ಎರಡು, ಎರಡರ ಘಾತ ಎರಡು, ಎರಡೆರಡಲೆ ನಾಲ್ಕು ಬಂದಿದೆ. ಎರಡರ ಘಾತ ಮೂರು ಎಂದರೆ ಎರಡನ್ನು ನಾವು ಮೂರು ಬಾರಿ ಗುಣಿಸಿದ್ದೇವೆ ಎಂಟು, ಎರಡನ್ನು ನಾಲ್ಕು ಬಾರಿ ಗುಣಿಸಿದಾಗ ಹದಿನಾರು, ಎರಡನ್ನು ಐದು ಬಾರಿ ಗುಣಿಸಿದಾಗ ಮೂವತ್ತೆರಡು, ಎರಡನ್ನು ಏಳು ಬಾರಿ ಗುಣಿಸಿದಾಗ ಅರವತ್ನಾಲ್ಕು ಬಂದಿದೆ. ಈಗ ನಾವು ಎರಡನ್ನು ಎಂಟು ಬಾರಿ ಗುಣಿಸಬೇಕು. ಎರಡನ್ನು ಎಂಟು ಬಾರಿ ಗುಣಿಸಿದಾಗ ಒಂದು ನೂರ ಇಪ್ಪತ್ತೆಂಟು, ಒಂಬತ್ತು ಬಾರಿ ಗುಣಿಸಿದಾಗ ಎರಡು ನೂರ ಐವತ್ತಾರು ಮತ್ತು ಹತ್ತು ಬಾರಿ ಗುಣಿಸಿದಾಗ ಐದು ನೂರ ಹನ್ನೆರಡು ಬರುತ್ತಿದೆ. ಈಗ ಮೂರರ ಘಾತಗಳು ಒಂದು, ಮೂರು, ಒಂಬತ್ತು, ಇಪ್ಪತ್ತೇಳು, ಎಂಬತ್ತೊಂದು, ಎರಡು ನೂರ ನಲವತ್ತ್ಮೂರು, ಏಳು ನೂರ ಇಪ್ಪತ್ತೊಂಬತ್ತು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಮೂರರ ಘಾತ ಸೊನ್ನೆ ಎಂದಾಗ ಒಂದು, ಮೂರರ ಘಾತ ಒಂದಕ್ಕೆ ಮೂರು ಬಂದಿದೆ. ಮೂರನ್ನು ಎರಡು ಬಾರಿ ಗುಣಿಸಿದ್ದೇವೆ, ಮೂರು ಮೂರಲೆ ಒಂಬತ್ತು ಬಂದಿತು. ಮೂರನ್ನು ಮೂರು ಬಾರಿ ಗುಣಿಸಿದಾಗ ಇಪ್ಪತ್ತೇಳು, ಮೂರನ್ನು ನಾಲ್ಕು ಬಾರಿ ಗುಣಿಸಿದಾಗ ಎಂಬತ್ತೊಂದು, ಮೂರನ್ನು ಐದು ಬಾರಿ ಗುಣಿಸಿದಾಗ ಎರಡು ನೂರ ನಲವತ್ತ್ಮೂರು, ಆರು ಬಾರಿ ಗುಣಿಸಿದಾಗ ಏಳು ನೂರ ಇಪ್ಪತ್ತೊಂಬತ್ತು, ಏಳು ಬಾರಿ ಗುಣಿಸಿದಾಗ ಎರಡು ಸಾವಿರದ ಒಂದು ನೂರ ಎಂಬತ್ತೇಳು, ಎಂಟು ಬಾರಿ ಗುಣಿಸಿದಾಗ ಆರು ಸಾವಿರದ ಐದು ನೂರ ಅರವತ್ತೊಂದು ಮತ್ತು ಒಂಬತ್ತು ಬಾರಿ ಗುಣಿಸಿದಾಗ ಹತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತ್ಮೂರು ಬರುತ್ತಿದೆ. ಇಲ್ಲಿ ನಾವು ಉತ್ತರವನ್ನು ಬರೆದಿದ್ದೇವೆ. ಇಲ್ಲಿ ಪ್ರಶ್ನೆ ಒಂದು ಮತ್ತು ಎರಡಕ್ಕೆ ಉತ್ತರಿಸಿದ್ದೇವೆ. ಮುಂದಿನ ಪ್ರಶ್ನೆಗಳನ್ನು ನೋಡೋಣ.
ಲೆಕ್ಕಾಚಾರ ಮಾಡಿ. ಮೊದಲನೇ ಪ್ರಶ್ನೆ, ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ ಎರಡರಲ್ಲಿ ಸಂಖ್ಯಾ ಶ್ರೇಣಿಯನ್ನು ಪ್ರತಿನಿಧಿಸಿದ ಚಿತ್ರಗಳನ್ನು ನಕಲು ಮಾಡಿ ಪ್ರತಿ ಶ್ರೇಣಿಯ ಮುಂದಿನ ಚಿತ್ರವನ್ನು ಬಿಡಿಸಿ. ಇಲ್ಲಿ ನೀವು ಕೋಷ್ಟಕ ಎರಡನ್ನ ನೋಡಬಹುದು. ಇವುಗಳ ಮುಂದಿನ ಚಿತ್ರವನ್ನು ಬಿಡಿಸಲು ಹೇಳಿದ್ದಾರೆ. ಇಲ್ಲಿ ಕೋಷ್ಟಕ ಎರಡರಲ್ಲಿ ಚಿತ್ರಗಳನ್ನು ಕೊಡಲಾಗಿದೆ. ಇವುಗಳ ಶ್ರೇಣಿಯನ್ನು ನಾವು ಮುಂದುವರಿಸಬೇಕು. ಈಗ ನಾವು ಉತ್ತರವನ್ನು ನೋಡೋಣ. ನೀವು ಫೇರ್ಬುಕ್ನಲ್ಲಿ ಬರೆಯುವಾಗ ಈ ಎಲ್ಲ ಚಿತ್ರಗಳನ್ನು ಬರೆದು ಮುಂದಿನ ಶ್ರೇಣಿಯನ್ನು ಕೂಡ ಬಿಡಿಸಬೇಕಾಗುತ್ತದೆ. ಇಲ್ಲಿ ನಾವು ಉತ್ತರಗಳನ್ನು ಕೊಟ್ಟಿದ್ದೇವೆ. ಮೊದಲನೆಯದಾಗಿ ಎಲ್ಲ ಒಂದುಗಳು ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಮುಂದಿನ ಶ್ರೇಣಿಯು ಕೂಡ ನಮಗೆ ಒಂದು ಬರುತ್ತದೆ. ಆದ್ದರಿಂದ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಎಣಿಕೆ ಸಂಖ್ಯೆಗಳನ್ನು ಕೊಡಲಾಗಿದೆ. ಎಣಿಕೆ ಸಂಖ್ಯೆಗಳು ಎಂದರೆ ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯ ಸಂಖ್ಯೆಗಳು. ಇಲ್ಲಿ ಕೊನೆಯ ಸಂಖ್ಯೆ ಐದು ಎಂದು ಕೊಟ್ಟಿದ್ದಾರೆ. ಮುಂದಿನ ಸಂಖ್ಯೆ ಆರು ಬರುತ್ತದೆ. ಆದ್ದರಿಂದ ನಾವು ಇಲ್ಲಿ ಆರು ಬಿಂದುಗಳನ್ನು ಇಟ್ಟಿದ್ದೇವೆ. ಮೂರನೆಯದಾಗಿ ಬೆಸ ಸಂಖ್ಯೆಗಳು ಒಂದು, ಮೂರು, ಐದು, ಏಳು, ಒಂಬತ್ತು. ಒಂಬತ್ತರ ನಂತರದ ಬೆಸ ಸಂಖ್ಯೆ ಹನ್ನೊಂದು ಆಗುತ್ತದೆ. ಆದ್ದರಿಂದ ಹನ್ನೊಂದು ಬಿಂದುಗಳನ್ನು ಇಡಬೇಕು. ಸಮ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಎರಡು, ನಾಲ್ಕು, ಆರು, ಎಂಟು, ಹತ್ತು. ಮುಂದಿನ ಸಮಸಂಖ್ಯೆ ಹನ್ನೆರಡು ಬರುತ್ತದೆ. ಆದ್ದರಿಂದ ಇಲ್ಲಿ ಹನ್ನೆರಡು ಬಿಂದುಗಳನ್ನು ಇಡಬೇಕಾಗಿದೆ. ಮುಂದಿನ ಸಂಖ್ಯೆಗಳನ್ನು ನೋಡೋಣ. ತ್ರಿಕೋನೀಯ ಸಂಖ್ಯೆಗಳು ಒಂದು, ಮೂರು, ಆರು, ಹತ್ತು, ಹದಿನೈದು ಬಂದಿದೆ. ಮುಂದಿನ ತ್ರಿಕೋನೀಯ ಸಂಖ್ಯೆ ಇಪ್ಪತ್ತೊಂದು ಆಗುತ್ತದೆ. ಆದ್ದರಿಂದ ಇಲ್ಲಿ ಇಪ್ಪತ್ತೊಂದು ಬಿಂದುಗಳನ್ನು ಇಟ್ಟು ತ್ರಿಕೋನೀಯ ಸಂಖ್ಯೆಗಳನ್ನು ಜೋಡಿಸಬೇಕು. ಮುಂದಿನ ಸಂಖ್ಯೆಗಳು ವರ್ಗಗಳು. ಇಲ್ಲಿ ವರ್ಗ ಸಂಖ್ಯೆಗಳು ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು. ಅಂದರೆ ಇಲ್ಲಿ ಐದರ ವರ್ಗದ ತನಕ ಕೊಡಲಾಗಿದೆ. ಐದೈದಲೇ ಇಪ್ಪತ್ತೈದರ ತನಕ ಬಂದಿದೆ. ಈಗ ನಾವು ಆರಾರ್ಲೆ ಮೂವತ್ತಾರು ಅಂದರೆ ಮೂವತ್ತಾರು ಬಿಂದುಗಳನ್ನು ರಚಿಸಬೇಕು. ಇಲ್ಲಿ ಮೂವತ್ತಾರು ಬಿಂದುಗಳ ವರ್ಗವನ್ನು ತೋರಿಸಿದ್ದೇವೆ. ಇದೇ ರೀತಿಯಾಗಿ ನೀವು ಬಿಡಿಸಿಕೊಳ್ಳಿ. ಇಲ್ಲಿ ಘನಗಳನ್ನು ಕೊಟ್ಟಿದ್ದಾರೆ. ಒಂದರ ಘನ, ಎರಡರ ಘನ, ಮೂರರ ಘನ, ನಾಲ್ಕು ಮತ್ತು ಐದರ ಘನವನ್ನು ಕೊಡಲಾಗಿದೆ. ಇಲ್ಲಿ ಆರರ ಘನವನ್ನು ನಾವು ಬಿಡಿಸಬೇಕು. ಆರರ ಘನದ ಚಿತ್ರವನ್ನು ತೋರಿಸಿದ್ದೇವೆ. ಇದೇ ರೀತಿಯಾಗಿ ನೀವು ಬಿಡಿಸಬೇಕು. ಪ್ರಶ್ನೆ ನಂಬರ್ ಎರಡು, ಒಂದು, ಮೂರು, ಆರು, ಹತ್ತು, ಹದಿನೈದು ಇವುಗಳನ್ನು ತ್ರಿಕೋನೀಯ ಸಂಖ್ಯೆಗಳು ಎಂದು ಏಕೆ ಕರೆಯುವರು? ಈಗ ಉತ್ತರ ನೋಡೋಣ. ತ್ರಿಕೋನೀಯ ಸಂಖ್ಯೆಗಳು ಎಂದರೆ ಸಂಖ್ಯೆಗಳ ಒಂದು ಶ್ರೇಣಿ. ಇದರಲ್ಲಿ ಸಂಖ್ಯೆಗಳನ್ನು ಮೂರು ಬದಿಯ ತ್ರಿಕೋನದ ಆಕಾರದಲ್ಲಿ ಸರಿಹೊಂದಿಸಬಹುದಾಗಿದೆ. ಈ ಸಂಖ್ಯೆಗಳು ಈ ಕೆಳಗಿನ ವಿಧಾನದಲ್ಲಿ ಲಭ್ಯವಾಗುತ್ತವೆ. ಪ್ರತಿ ಸಂಖ್ಯೆಯು ತನ್ನ ಹಿಂದಿನ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವಾಗುತ್ತದೆ. ಇಲ್ಲಿ ಉದಾಹರಣೆಯನ್ನ ಕೊಟ್ಟಿದ್ದೇವೆ. ಒಂದು, ಒಂದು ಪ್ಲಸ್ ಎರಡು ಈಕ್ವಲ್ಸ್ ಟು ಮೂರು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಈಕ್ವಲ್ಸ್ ಟು ಆರು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಈಕ್ವಲ್ಸ್ ಟು ಹತ್ತು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು ಈಕ್ವಲ್ಸ್ ಟು ಹದಿನೈದು ಆಗಿದೆ. ಇದು ತ್ರಿಕೋನೀಯ ಸಂಖ್ಯೆಗಳ ಉದಾಹರಣೆಗಳು.
ಪ್ರಶ್ನೆ ನಂಬರ್ ಮೂರು, ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಇವುಗಳನ್ನು ವರ್ಗ ಸಂಖ್ಯೆಗಳು ಅಥವಾ ವರ್ಗಗಳು ಎಂದು ಏಕೆ ಕರೆಯುತ್ತಾರೆ? ಉತ್ತರ, ವರ್ಗ ಸಂಖ್ಯೆಗಳು ಎಂದರೆ ಯಾವುದೇ ಸ್ವಾಭಾವಿಕ ಸಂಖ್ಯೆಯ ಚತುರ್ಭುಜ ರೂಪ. ಒಂದು ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವ ಫಲಿತಾಂಶ. ಉದಾಹರಣೆ, ಒಂದರ ಸ್ಕ್ವೇರ್ ಈಕ್ವಲ್ಸ್ ಟು ಒಂದು, ಎರಡರ ಸ್ಕ್ವೇರ್ ಈಕ್ವಲ್ಸ್ ಟು ನಾಲ್ಕು, ಮೂರರ ಸ್ಕ್ವೇರ್ ಈಕ್ವಲ್ಸ್ ಟು ಒಂಬತ್ತು, ನಾಲ್ಕರ ಸ್ಕ್ವೇರ್ ಈಕ್ವಲ್ಸ್ ಟು ಹದಿನಾರು, ಐದರ ಸ್ಕ್ವೇರ್ ಈಕ್ವಲ್ಸ್ ಟು ಇಪ್ಪತ್ತೈದು. ಇಲ್ಲಿ ಅರ್ಥ, ಯಾವುದೇ ಒಂದು ಸಂಖ್ಯೆಯನ್ನು ನಾವು ಎರಡು ಬಾರಿ ಗುಣಿಸಿದಾಗ ಅವು ವರ್ಗ ಸಂಖ್ಯೆಗಳಾಗುತ್ತವೆ. ಒಂದನ್ನು ಎರಡು ಬಾರಿ ಗುಣಿಸಿದಾಗ ಒಂದು, ಎರಡನ್ನು ಎರಡು ಬಾರಿ ಗುಣಿಸಿದಾಗ ನಾಲ್ಕು, ಮೂರನ್ನು ಎರಡು ಬಾರಿ ಗುಣಿಸಿದಾಗ ಒಂಬತ್ತು, ನಾಲ್ಕನ್ನು ಎರಡು ಬಾರಿ ಗುಣಿಸಿದಾಗ ಹದಿನಾರು. ಇದೇ ರೀತಿಯಾಗಿ ನಾವು ಯಾವುದೇ ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಇನ್ನೊಮ್ಮೆ ಗುಣಿಸಿದಾಗ ಬರುವ ಫಲಿತಾಂಶಗಳು ವರ್ಗ ಸಂಖ್ಯೆಗಳಾಗಿರುತ್ತವೆ. ಪ್ರಶ್ನೆ ನಂಬರ್ ಮೂರು, ಮೂವತ್ತಾರು ತ್ರಿಕೋನೀಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಎರಡು ಆಗಿರುವುದನ್ನು ನೀವು ಗಮನಿಸಿದ್ದೀರಿ. ಅಂದರೆ ಮೂವತ್ತಾರು ಚುಕ್ಕೆಗಳನ್ನು ತ್ರಿಭುಜ ಮತ್ತು ಚೌಕದಂತೆ ನಿಖರವಾಗಿ ಜೋಡಿಸಬಹುದು. ಇದನ್ನು ವಿವರಿಸುವ ಚಿತ್ರಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬಿಡಿಸಿ. ಈಗ ನಾವು ಮೂವತ್ತಾರನ್ನು ತ್ರಿಕೋನೀಯವಾಗಿ ಮತ್ತು ವರ್ಗವಾಗಿ ರಚಿಸಬೇಕು. ಇಲ್ಲಿ ಉತ್ತರದಲ್ಲಿ ನಾವು ತೋರಿಸಿದ್ದೇವೆ. ಮೂವತ್ತಾರು ಬಿಂದುಗಳಿಂದ ಒಂದು ತ್ರಿಕೋನ ಮತ್ತು ಮೂವತ್ತಾರು ಬಿಂದುಗಳಿಂದ ಒಂದು ವರ್ಗಗಳನ್ನು ನೀವು ನಿಮ್ಮ ಪುಸ್ತಕದಲ್ಲಿ ಬಿಡಿಸಬೇಕು. ಇಲ್ಲಿ ಪ್ರಶ್ನೆಯಲ್ಲಿ ಇದರಿಂದ ಒಂದೇ ಸಂಖ್ಯೆಯನ್ನು ವಿಭಿನ್ನವಾಗಿ ಪ್ರತಿನಿಧಿಸಬಹುದು ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಅವು ವಿವಿಧ ಪಾತ್ರಗಳನ್ನು ನಿರ್ವಹಿಸುತ್ತವೆ ಎಂಬುದನ್ನು ತಿಳಿಯಬಹುದು. ಬೇರೆ ಕೆಲವು ಸಂಖ್ಯೆಗಳನ್ನು ಚಿತ್ರಗಳಿಂದ ವಿಭಿನ್ನ ರೀತಿಯಲ್ಲಿ ಪ್ರತಿನಿಧಿಸಲು ಪ್ರಯತ್ನಿಸಿ. ಇಲ್ಲಿ ನೀವು ಈ ಎರಡು ಚಿತ್ರಗಳನ್ನು ಬಿಡಿಸಿರಿ. ಪ್ರಶ್ನೆ ನಂಬರ್ ನಾಲ್ಕು, ಮುಂದಿನ ಸಂಖ್ಯೆಗಳ ಶ್ರೇಣಿಯನ್ನು ನೀವು ಏನೆಂದು ಕರೆಯುತ್ತೀರಿ? ಇಲ್ಲಿ ಒಂದು, ಏಳು, ಹತ್ತೊಂಬತ್ತು, ಮೂವತ್ತೇಳು ಬಿಂದುಗಳಿಂದ ಚಿತ್ರವನ್ನು ರಚಿಸಿದ್ದಾರೆ. ಇವು ಷಡ್ಭುಜ ಸಂಖ್ಯೆಗಳು. ಆದ್ದರಿಂದ ನಾವು ಈಗ ಮುಂದಿನ ಶ್ರೇಣಿಯ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಕೆಳಗೆ ನಾವು ಉತ್ತರದಲ್ಲಿ ಚಿತ್ರಗಳನ್ನು ತೋರಿಸಿದ್ದೇವೆ. ಮೊದಲನೆಯದಾಗಿ ಷಡ್ಭುಜ ಸಂಖ್ಯೆ ಒಂದು, ಎರಡನೇ ಷಡ್ಭುಜ ಸಂಖ್ಯೆ ಏಳು, ಹತ್ತೊಂಬತ್ತು, ಮೂವತ್ತೇಳು. ಇಲ್ಲಿ ಮೂವತ್ತೇಳರ ತನಕ ಬಿಡಿಸಿದ್ದೇವೆ. ಮುಂದೆ ನಾವು ಷಡ್ಭುಜ ಸಂಖ್ಯೆಯನ್ನು ರಚಿಸಿದಾಗ ಅಲ್ಲಿ ಅರವತ್ತೊಂದು ಬರುತ್ತದೆ. ಆದ್ದರಿಂದ ಶ್ರೇಣಿಯ ಮುಂದಿನ ಸಂಖ್ಯೆ ಅರವತ್ತೊಂದು. ನೀವು ಅರವತ್ತೊಂದರವರೆಗೆ ಬಿಡಿಸಿ ಅಲ್ಲಿ ಮುಂದಿನ ಸಂಖ್ಯೆ ಅರವತ್ತೊಂದು ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಐದು, ಎರಡರ ಘಾತ ಮೂರರ ಘಾತಗಳ ಶ್ರೇಣಿಯನ್ನು ದೃಶ್ಯೀಕರಿಸುವ ಚಿತ್ರಾತ್ಮಕ ವಿಧಾನಗಳ ಬಗ್ಗೆ ನೀವು ಯೋಚಿಸಬಲ್ಲಿರ? ಎರಡರ ಘಾತಗಳ ಬಗ್ಗೆ ಯೋಚಿಸಬಹುದಾದ ಒಂದು ವಿಧಾನ ಇಲ್ಲಿದೆ ಎಂದು ಕೊಟ್ಟಿದ್ದಾರೆ. ಈಗ ಒಂದು, ಎರಡು, ನಾಲ್ಕು, ಎಂಟು, ಹದಿನಾರು ಈ ರೀತಿಯಾಗಿ ಇಲ್ಲಿ ಘಾತ ಸಂಖ್ಯೆಗಳನ್ನು ಚಿತ್ರದಂತೆ ತೋರಿಸಿದ್ದಾರೆ. ಇವು ಎರಡರ ಘಾತಗಳು. ಈಗ ನಾವು ಉತ್ತರದಲ್ಲಿ ಮೂರರ ಘಾತ ಶ್ರೇಣಿಯನ್ನ ತೋರಿಸೋಣ. ಉತ್ತರದಲ್ಲಿ ನೀವು ನೋಡಬಹುದು, ಮೊದಲನೆಯದಾಗಿ ಮೂರು ಇದೆ, ಇದು ಒಂದನೇ ಘಾತ. ಮೂರರ ಘಾತ ಎರಡು ಎಂದಾಗ ನಾವು ಒಂಬತ್ತು ಬಿಂದುಗಳನ್ನು ರಚಿಸಿದ್ದೇವೆ. ಮೂರರಂತೆ ಒಂಬತ್ತು ಬಿಂದುಗಳು. ಮೂರರ ಘಾತ ಮೂರು ಎಂದಾಗ ನಾವು ಮೂರನ್ನ ಮೂರು ಬಾರಿ ಗುಣಿಸಬೇಕು. ಅಂದರೆ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು ಬರುತ್ತಿದೆ. ಇಪ್ಪತ್ತೇಳನ್ನು ನಾವು ಇಲ್ಲಿ ಚಿತ್ರದಲ್ಲಿ ತೋರಿಸಿದಾಗ ಇಪ್ಪತ್ತೇಳು ಬಿಂದುಗಳನ್ನು ಮೂರು ಮೂರರಂತೆ ವಿಭಿನ್ನವಾಗಿ ತೋರಿಸಿದ್ದೇವೆ. ನೀವು ನೋಟ್ಬುಕ್ನಲ್ಲಿ ಇದೇ ರೀತಿಯಾಗಿ ಚಿತ್ರೀಕರಿಸಬೇಕು. ಈ ವಿಡಿಯೋದಲ್ಲಿ ನಾವು ಒಂದರಿಂದ ನಾಲ್ಕನೇ ಪೇಜ್ನಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಪ್ರಶ್ನೆಗಳನ್ನು ಚರ್ಚಿಸೋಣ. ನಮ್ಮ ಅನು ಎಜುಕೇಷನಲ್ ಚಾನೆಲ್ನಲ್ಲಿ ಆರನೇ ತರಗತಿ ಗಣಿತ ಭಾಗ ಒಂದರ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ನೋಡಲು ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ ಆರನೇ ತರಗತಿ ಗಣಿತ ಭಾಗ ಒಂದನ್ನು ವೀಕ್ಷಿಸಿ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.